ನಮಸ್ಕಾರ, ರನ್ನವಾಣಿಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನಲ್ಲಿ ಸುತ್ತಮುತ್ತಲೂ ಇರುವಂತಹ ಎಲ್ಲ ಬ್ಯಾರೇಜ್ಗಳು ಜಲಾವೃತಗೊಂಡಿದ್ದು, ಅಷ್ಟಲ್ಲದೆ ಇನ್ನೂ ಹೆಚ್ಚು ನೀರು ಬರುವ ಸಾಧ್ಯತೆ ಇದ್ದು, ಸಾರ್ವಜನಿಕರು ತಮ್ಮ ಕುಟುಂಬದ ಹಾಗೂ ದನ ಕರುಗಳನ್ನು ಸಂರಕ್ಷಣೆ ತಾವುಗಳು ಮಾಡಿಕೊಳ್ಳಬೇಕು. ಈಗ ನಮ್ಮ ಅಬಕಾರಿ ಸಚಿವರು ಹಾಗೂ ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿಗಳು ಮತ್ತು ಮುಧೋಳ ಶಾಸಕರು ಆದ ಆರ್ ಬಿ ತಿಮ್ಮಾಪುರ್ ಸಾಹೇಬ್ರು ಬಾಗಲಕೋಟೆ ಜಿಲ್ಲೆಯಾದ್ಯಂತ ಪ್ರವಾಹದಿಂದ ಹಾನಿಗೊಂಡ ಗ್ರಾಮಗಳಿಗೆ ಭೇಟಿ ನೀಡಿ ವೀಕ್ಷಣೆ ನಡೆಸ್ತಾ ಇದ್ದು, ಅವರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು ತಿಳಿಸುತ್ತೇನೆ. ಇನ್ನು ಹಾನಿ ಸಂಭವಿಸಿದ ರೈತರಿಗೆ ಸರ್ಕಾರ ಸೂಕ್ತ ಸಹಾಯ ನೀಡಿ ಸಹಕರಿಸಬೇಕು ಎಂದು ವಿನಂತಿಸ್ತೀನಿ ಎಂದು ಕಾಂಗ್ರೆಸ್ ಪಕ್ಷದ ಬಾಗಲಕೋಟೆ ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾಧ್ಯಕ್ಷರು ಆದ ಶಫೀಕ್ ಬೇಪಾರಿ ಅವರು ತಿಳಿಸಿದ್ದಾರೆ.
ಸರ್, ತಮ್ಮ ಹೆಸರೇನು?
ನನ್ನ ಹೆಸರು ಶಫೀಕ್ ಎಂ ಬೇಪಾರಿ ಅಂತ. ಇಲ್ಲೇ ಮುಧೋಳ ತಾಲೂಕಿನ ಜನತಾ ಪ್ಲಾಟದ ನಿವಾಸಿ. ಈಗಾಗಲೇ ತಮ್ಮ ಮುಂದೆ ವಿಷಯ ಏನು ಹೇಳುವುದು ಅಂದರೆ, ಘಟಪ್ರಭಾ ನೀರು ಹೆಚ್ಚಳತಿ ಆದಂಥ ಇನ್ನೂ ನೀರನ್ನು ಬರ್ತಾ ಇದೆ. ಹಾಗೆ ಆ ಕಾರಣಕ್ಕಾಗಿ ನದಿ ದಂಡೆ ಇರುವ ರೈತರು ಹಾಗೂ ಗ್ರಾಮದ ಎಲ್ಲ ಜನರು ಎಚ್ಚರಿಕೆಯಿಂದ ಇರಬೇಕು. ಇದಕ್ಕೆ ಇನ್ನ ಹೆಚ್ಚಳತಿ ಇರುವಂಥ ಸಂದರ್ಭ ಇದೆ. ಆ ಕಾರಣಕ್ಕೆ ಏನೈತಿ, ರೈತರೆಲ್ಲರೂ ಎಚ್ಚರದಿಂದ ಇರಬೇಕು. ನದಿ ದಂಡೆಗೆ ಹೋಗಬಾರ್ದು, ಹೋಗುವಂಥ ಕಾರ್ಯಾಚರಣೆಗಳನ್ನು ಮಾಡಬಾರ್ದು. ಈಗಾಗಲೇ ನಮ್ಮ ಯಾದವಾಡ ಪೂಲ್, ನಮ್ಮ ಮುಧೋಳ ತಾಲೂಕಿನ ಬ್ರಿಡ್ಜ್ ಆದಂಥದ್ದು ಮುಳುಗಿದೆ. ಇನ್ನು ಹೆಚ್ಚಳತಿ ಇರುವಂಥ ಸಂದರ್ಭವಿದೆ. ಆ ಕಾರಣಕ್ಕಾಗಿ ನಮ್ಮ ಸನ್ಮಾನ್ಯ ಶ್ರೀ ನಮ್ಮ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ನಮ್ಮ ಶಾಸಕರು ಮುಧೋಳ ಮತಕ್ಷೇತ್ರದ ಶ್ರೀ ಆರ್ ಬಿ ತಿಮ್ಮಾಪುರ ಸಾಹೇಬರು ಕೂಡ ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾರೆ. ಪ್ರತಿಯೊಬ್ಬರು ಸಾರ್ವಜನಿಕರಿಗೆ ಹೋಗಿ ಭೇಟಿಯಾಗಿ ಈಗಾಗಲೇ ಸುತ್ತಮುತ್ತ ಹಳ್ಳಿಯಲ್ಲಿ ಪ್ರಯಾಣಿಸಿ ಅವರ ಗಮನಕ್ಕೆ ತಂದು ಸಾರ್ವಜನಿಕರಿಗೆ ಆದಷ್ಟು ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಅವರಿಗೆ ನಾನು ನಮ್ಮ ವತಿಯಿಂದ ಹಾಗೂ ಸುತ್ತಮುತ್ತ ಗ್ರಾಮ ಜನರಿಂದ ನಮ್ಮ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ ಸಾಹೇಬರಿಗೆ ನಾನು ನನ್ನ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ.